ನಮಸ್ಕಾರ ಎಲ್ರಿಗೂ. ನನ್ನ ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಪಕ್ಷಿ ಬಗ್ಗೆ, ಅದರ ಭಾವನೆ, ಅದರ ಅಂತರಾಳದ ಭಾವನೆ ಬಗ್ಗೆ ಕವನ ಬರೆದಿದ್ದೀನಿ, ಓದ್ತೀನಿ ಕೇಳಿ. ಪಕ್ಷಿಯ ಅಳಲು. ನಾನೊಂದು ಪಕ್ಷಿ ಮನುಜ, ನಿಮ್ಮಂತೆ ನನಗೂ ಹಸಿವು ಸಹಜ, ಆದರೂ ಬದುಕುವುದು ನಿಜ, ನಮ್ಮ ಮೇಲೆ ಕರುಣೆ ಇರಲಿ ಅನುಜ. ಕೆಲಸ ಮಾಡಲು ಆಗದ ನಾವು, ಸಂಬಳ ಗಿಂಬಳ ಎಣಸೆವು ನಾವು, ಎಂಜಲು ತಂಗಳು ಅರಿಯದು ನಮಗೆ, ಅದನ್ನೂ ನೀಡದ ನೀ ಮನುಜನು ಹೇಗೆ? ಭಾಷೆಯ ಅರಿವಿಲ್ಲ, ದೇಶವೂ ತಿಳಿದಿಲ್ಲ, ಜಾತಿಯು ನಮಗಿಲ್ಲ, ಆದರೆ ನಾವಿರದ ಊರಿಲ್ಲ, ದೇಶವಿಲ್ಲ, ಎಲ್ಲೆಲ್ಲೂ ನಾವೇ, ಎಂದೆಂದೂ ಹೀಗೆ. ದೇವನು ಮಾಡಿದ ಬಗೆ ಬಗೆ ಜೀವ, ಅದರಲ್ಲಿ ಹಲವು ಮೂಕದ ಜೀವ, ಹಸಿವು ಬಾಯಾರಿಕೆ ಹೇಳಲಿ ಹೇಗೆ, ಬಾರದೆ ಕರುಣೆಯು ಮಾನವ ನಿನಗೆ. ಮನದ ಮಾತ ಅರಿಯುವ, ವೈದ್ಯನಂತೆ ಜೀವಕ್ಕೆ ಜೀವ ನೀಡುವ, ಲೋಕಕ್ಕೆ ಮಾದರಿ ಎನಿಸುವ, ನನ್ನಂತೆಯೇ ನೀನೆಂದು ಭಾವಿಸುವ, ದೈವಕ್ಕೆ ಸಮವಾಗುವ. ಧನ್ಯವಾದಗಳು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಅಭಿಪ್ರಾಯ ತಿಳಿಸಿ. ನಮಸ್ಕಾರ. Please subscribe. Thank you.